Good morning ಎಲ್ಲರಿಗೂ, welcome back to Sushma vlogs Kannada. ಇದು ಮಂಡೇ ಮತ್ತು Thursday continuous two days vlog ಆಗಿರುತ್ತೆ. ಈಗ ಕ್ವಿಕ್ಕಾಗಿ ಒಂದು ರಂಗೋಲಿ ಡಿಸೈನ್ನ ನೋಡ್ಕೊಂಡು ಬಂದ್ಬಿಡೋಣ. ರಂಗೋಲಿ ಡಿಸೈನ್ ಎಲ್ಲ ಆದಮೇಲೆ ನಮ್ಮ ಹಸ್ಬೆಂಡ್ ಬೇಗ ಹೋಗಬೇಕಿತ್ತು, ಅದಕ್ಕೆ ಕ್ವಿಕ್ಕಾಗಿ ಅಂದ್ಬಿಟ್ಟು ವೆಜಿಟೇಬಲ್ ರೈಸ್ನ ಮಾಡಿದ್ದೆ. ಈಗ ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ. ಇವಾಗ ಇಲ್ಲಿ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ, ಒಂದು ಜಾಪತ್ರೆ, ಒಂದು ಸ್ಟಾರು ಮತ್ತು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಬೇಕು. ಫ್ರೈಡ್ ರೈಸ್ ಆಗಿರೋದ್ರಿಂದ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಬೇಕು. ಇವಾಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹೆಚ್ಚಿ ಹಾಕ್ಕೊಂಡಿದ್ದೀನಿ ಸಣ್ಣ ಸಣ್ಣಗೆ. ಮತ್ತು ಹಸಿಮೆಣ್ಸಿನ್ಕಾಯಿ ಇಲ್ಲಿ ಐದರಿಂದ ಆರು ಹಸಿಮೆಣ್ಸಿನ್ಕಾಯಿನ ತಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಉದ್ದುದ್ದಕ್ಕೆ ಹೆಚ್ಚಿ ಇರೋಂಥ ಕ್ಯಾರೆಟು ಸ್ವಲ್ಪ ಸಣ್ಣದಾಗೆ ಹೆಚ್ಕೋಬೇಕು. ಇದನ್ನು ಬೇಯಿಸಿರೋದಿಲ್ಲ, ಹಸಿಯಾಗಿ ಹಾಕೊಳ್ಳೋದ್ರಿಂದ ಉದ್ದುದ್ದಕ್ಕೆ ಸಣ್ಣಗೆ ಹೆಚ್ಚಿಬಿಟ್ಟು ಹಾಕ್ಕೋಬೇಕು. ಮತ್ತು ಇಲ್ಲಿ ಬೀನ್ಸ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮೇಯ್ನ್ ಫ್ಲೇವರ್ ಕೊಡೋದೇ ಕ್ಯಾಪ್ಸಿಕಮ್. ಕ್ಯಾಪ್ಸಿಕಮ್ ಹಾಕಲೇಬೇಕು ಇದಕ್ಕೆ. ಮತ್ತು ಅದಕ್ಕೆ ಎಲೆಕೋಸನ್ನ ಉದ್ದುದ್ದಕ್ಕೆ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನ ಹಾಕ್ಕೋಬೇಕು. ಇವಾಗ ಅದನ್ನ ಸ್ವಲ್ಪ ಹೊತ್ತು ಮುಚ್ಚಿಬಿಟ್ಟು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಬಿಟ್ಬಿಡಬೇಕು. ಅದಾದಮೇಲೆ ಸ್ವಲ್ಪ ಬೆಂದಿದೆ ಅಂದಮೇಲೆ ಅದಕ್ಕೆ ಸ್ವಲ್ಪ ಧನಿಯಾ ಪುಡಿ ಮತ್ತು ಇಲ್ಲಿ ಟೊಮೆಟೊ ಸಾಸನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಒಂದು ಸತಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಇವಾಗ ಲಾಸ್ಟಿಗೆ ಇದಕ್ಕೆ ರೈಸ್ನ ಹಾಕ್ಕೊಂಡು ಕಲಿಸ್ಕೊಂಡು ತಿಂದರೆ ಸೂಪರಾಗಿರುತ್ತೆ ರುಚಿ ಮಾತ್ರ. ಇದೊಂದು ಸತಿ ಟ್ರೈ ಮಾಡಿಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗಿತ್ತು ಅಂತ. ನೀವು ಪಕ್ಕ ಮತ್ತೆ ಮಾಡ್ಕೊಂಡು ತಿಂತೀರ, ಅಷ್ಟು ರುಚಿಯಾಗಿರುತ್ತೆ. ಸರಿ ಬಿಟ್ಟು ಅದನ್ನೆಲ್ಲ ಬಾಕ್ಸ್ಗೆ ಹಾಕೊಂಡು ನಮ್ಮ ಹಸ್ಬೆಂಡಿಗೆ ಟೈಮ್ ಆಯಿತು ಅಂತೇಳ್ಬಿಟ್ಟು ಬಾಕ್ಸ್ನ ತೊಗೊಂಡು ಕೆಳಗೆ ಕೊಡ್ತಿದ್ದೆ. ಅವ್ರು ಗಾ ಟೈಮ್ ಆಯಿತು ಅಂತ ಗಾಡೀಲಿ ಕೂತ್ಕೊಬಿಟ್ಟಿದ್ರು. ಸರಿ ಬಾಕ್ಸ್ನೆಲ್ಲ ಗಾಡೀಲಿ ಇಟ್ಬಿಟ್ಟು ಬಾಯ್ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ರು. ಈಗೆಲ್ಲ ಕೆಲಸ ಮುಗೀತು. ನಮ್ಮ ಹಸ್ಬೆಂಡ್ ಕೂಡ ಕೆಲಸಕ್ಕೆ ಹೋದರು. ಇಲ್ಲಿ ಬಟ್ಟೆನ ಮಿಷಿನ್ಗೆ ಹಾಕಿದ್ದೀನಿ ಮತ್ತು ಕಿಚನೆಲ್ಲ ಕ್ಲೀನಾಗಿದೆ, ತೋರಿಸ್ತೀನಿ ನಿಮಗೆ.
ಬಿಟ್ಟು ಬಟ್ಟೆನೆಲ್ಲ ಒಣಗಾಕ್ ಬರೋಣ ಅಂತ ಮೇಲೆ ಹೋಗ್ತಿದ್ದೆ. ಇಲ್ಲಿ ಹೂವು ನೋಡ್ಬೋದು, ರೋಸು ಎಷ್ಟು ಚೆನ್ನಾಗಿದೆ. ನಮ್ಮ ಓನರ್ ಹಾಕಿರೋದು ಮೇಲ್ಗಡೆ ಟೆರೆಸ್ ಮೇಲೆ ಚೆನ್ನಾಗಿ ಬಂದಿತ್ತು ಹೂವು, ಅದಕ್ಕೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಆಮೇಲೆ ಇಲ್ಲಿ ಬಟ್ಟೆ ಒಣಗಾಕ್ಬಿಡೋಣ ಅಂತ ಒಣಗಾಕ್ತಿದ್ದೆ. ನಮ್ಮ ಪಾಪು ಇವತ್ತು ಸ್ಕೂಲ್ಗೆ ಹೋಗಿರಲಿಲ್ಲ, ಅವ್ನ ಕಣ್ಣು ಏನೋ ಏಟು ಮಾಡ್ಕೊಂಬಿಟ್ಟು ಕೆಂಪಗಾಗ್ಬಿಟ್ಟಿತ್ತು, ಅದಕ್ಕೆ ಅವನ್ನ ಸ್ಕೂಲಿಗೆ ಕಳಿಸಿರಲಿಲ್ಲ ಇವತ್ತು. ಅವನು ಹೆಲ್ಪ್ ಮಾಡ್ತಾಯಿದ್ದ, ಮಮ್ಮಿ ನಾನು ಕ್ಲಿಪ್ ಎತ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೆಲ್ಪ್ ಮಾಡ್ತಾಯಿದ್ದ. ಸರಿ ಅಂದ್ಬಿಟ್ಟು ನಾನು ಪಟ ಪಟ ಅಂತ ಎಲ್ಲ ಒಣಗಾಕ್ಬಿಟ್ಟು ನೋಡ್ತಾ ಇದ್ದೆ. ಇಲ್ಲಿ ಒಂದು ನಮ್ಮ ಓನರೆಲ್ಲ ಯಾವ್ದಾವ್ದು ಗಿಡಗಳು ಹಾಕಿದ್ದಾರೆ ಅಂತ. ಇಲ್ಲಿ ಟೊಮೆಟೊ ಗಿಡ ಎಲ್ಲ ಹಾಕಿದ್ರು, ನಾನು ತೋರಿಸ್ತೀನಿ ನೋಡಿ. ಟೊಮೆಟೊ ಹಣ್ಣೆಲ್ಲ ಚೆನ್ನಾಗಿ ಬಿಟ್ಟಿತ್ತು, ಹಚ್ಚ ಹಸ್ರಾಗಿತ್ತು. ಇನ್ನು ಆ ಕಡೆ ಸೈಡು ಸ್ವಲ್ಪ ಟೊಮೆಟೊಗಳು ಬಿಟ್ಟಿದ್ವು, ನೋಡ್ಬೋದು ಹೇಗಾಗಿದೆ ಅಂತ. ಸೊ ಸರಿ ಅಂತ ಹೇಳ್ಬಿಟ್ಟು ಸಾಯಂಕಾಲ ಆಗಿತ್ತು. ಸಾಯಂಕಾಲ ಸ್ನ್ಯಾಕ್ ಅಂದಮೇಲೆ ಏನಾದರೂ ತಿನ್ನಬೇಕಲ್ಲ ಅಂದ್ಬಿಟ್ಟು ಸ್ವಲ್ಪ ಪಾಸ್ತಾ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಎಣ್ಣೆಗೆ ಈರುಳ್ಳಿ ಎಲ್ಲ ಎಣ್ಣೆಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಒಂದು ಟೊಮೆಟೊನ ಹಾಕ್ಕೊತಾ ಇದ್ದೀನಿ, ಚಿಕ್ಕ ಟೊಮೆಟೊ. ಒಂದು ಟೊಮೆಟೊನ ಹಾಕ್ಕೊಂಡು ಅದೆಲ್ಲ ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಟೊಮೆಟೊ ಎಲ್ಲ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿನ ಹಾಕ್ಕೊಂಡಿರ್ತೀವಿ ಆಲ್ರೆಡಿ, ಸ್ವಲ್ಪ ಮಾತ್ರ ಹಾಕ್ಕೋಬೇಕು ಖಾರದ ಪುಡಿನ. ಆಮೇಲೆ ಇದೆಲ್ಲ ಆದಮೇಲೆ ಬೇಯಿಸಿಟ್ಕೊಂಡಿರೋಂಥ ಪಾಸ್ತಾನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಆಲ್ರೆಡಿ ಬೆಂದಿರುತ್ತೆ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಇವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ಸಾಸ್ ಹಾಕ್ಕೋಬೋದು. ಇದು ಟೊಮೆಟೊ ಸಾಸು, ನೀವು ಸೋಯಾ ಸಾಸ್ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ ಅದು ಫ್ಲೇವರ್ ಕೂಡ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಆಚೆ ಫುಡ್ ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಎಷ್ಟೋ ಬೆಟರ್. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಮತ್ತು ಫ್ರೈ ಮಾಡಿಕೊಂಡು ಅದನ್ನು ತಿಂತಾಯಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಮನೇಲಿ ಮಾಡ್ಕೊಂಡು ತಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ. ಇದು ಮಂಗಳವಾರದ ಕಂಟಿನ್ಯೂಷನ್ ವ್ಲಾಗ್. ಅನ್ಕಂಡು ಸ್ವಲ್ಪ ಹುಷಾರಿಲ್ಲದ್ರಿಂದ ನಾನು ವೀಡಿಯೋ ತೆಗೆದು ಸ್ವಲ್ಪ ಲೇಟ್ ಆಗ್ತಾಯಿದೆ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೆಗ್ದು ಹಾಕ್ತಾಯಿದ್ದೀನಿ. ಅವ್ನು ಬುಕ್ಕಲ್ಲೆಲ್ಲ ತೋರಿಸ್ಬಿಟ್ಟು ಪಿಕ್ಚರ್ಸ್ನ ಯಾವ ಥರ ಆ್ಯಕ್ಷನ್ ಮಾಡ್ಬೋದು ಅಂತ ತೋರಿಸ್ತಾ ಇದ್ದ.
ಅಮ್ಮ.
ಹಾಂ ಮಗನೇ, ಏನಿದು?
ಚೂಚ್.
ಮ್ಯಾಂಗೋ.
ಇದು.
ಇದು
ಮಚ್.
ಇದು ಲೆಮ್ ಲೆಮನ್.
ಮಾನೋ. ನಮನ.
ಸ್ಟೋನ್ ಹೆಂಗ್ ಲಿಫ್ಟ್ ಮಾಡೋದು? ಸ್ಟೋನ್ ಹಾ ಇಲ್ಲಿಂದ ಫಸ್ಟ್ ಇಂದ ಅದು ತೆಗಿಬಾರ್ದು, ಕಿತ್ತೋಗುತ್ತೆ ಇರಪ್ಪ. ಇಲ್ಲಿಂದ ಇದು who is this?
ಲಿಖಿತ್.
Likhita. ಇದು ಸ್ಮೈಲ್ ಹೆಂಗ್ ಮಾಡೋದು? ಸೂಪರ್. ಫ್ರಾನ್ ಫ್ರಾನ್ ಮಾಡು. ಇದು ಲಾಫ್. ಇದು ಕ್ರೈ. Wow super.
ಇದು Charlie.
Huh?
Charlie.
Oh, thank you.
Thank you.
Hi. I am Charlie.
Charlie.
Jump. Dance. Sit. Stand. Tiptoe. Run.
ಅವ್ನು ಇವಾಗಿನ ನರ್ಸರಿ ಓದ್ತಿದ್ದಾನೆ. ಸೊ ಆ್ಯಕ್ಷನ್ಸ್ ಎಲ್ಲ ಹೇಳ್ಕೊಡ್ತಾ ಇರ್ತಾರೆ ಸ್ಕೂಲಲ್ಲಿ.
Clap ಮಾಡುವ. Clap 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 clap.
ಅದಕ್ಕೆ ಅಂದ್ಬಿಟ್ಟು ಏನೇನು ಆ್ಯಕ್ಷನ್ ಮಾಡ್ತಾನೆ ಅಂದ್ಬಿಟ್ಟು ನಾನು ಹೇಳ್ತಿದ್ದೀನಿ ಮಾಡೋಂಥದ್ದನ್ನೆಲ್ಲ ಮಾಡ್ತಾನೆ.
Open your hands, open your hand. Stone lift ಮಾಡೋದು ಹೆಂಗಪ್ಪ? Stone, yeah, stone. Good good.
Yeah.
ಹಾಂ, ಫ್ರೆಶ್ ಫ್ರೆಶ್ ಐಸ್. ಆಯ್ತು, ಆಮೇಲೆ ನೆಕ್ಸ್ಟ್ ಹೆಂಗೆ ಮಾಡೋದು? ಈಗ ನಮ್ಮ ಪಾಪದೆಲ್ಲ ಸ್ನಾನ ಆಯಿತು, ಅವನು ರೆಡಿ ಆಗಿದ್ದಾನೆ. ಈಗ ಅವನ್ನ ಮಲಗಿಸ್ಬಿಟ್ಟು ಸಂಜೆ ಸ್ವಲ್ಪ ವಾಕಿಂಗಿಗೆ ಅಂತ ಕರ್ಕೊಂಡು ಹೋಗ್ಬೇಕು.
ಮಂಡೇ ಬಟ್ಟೆ ಎಲ್ಲ ಒಣಗಾಕಿದ್ನಲ್ಲ, ಅದನ್ನೆಲ್ಲ ತೊಗೊಂಡು ಬಂದು ಮಡ್ಚಿಡ್ತಾ ಇದ್ದೆ. ನಮ್ಮ ಪಾಪುನೇ ಎದ್ಬಿಟ್ಟು ಆಟ ಆಡ್ತಾ ಇದ್ದ. ಬೇಗ ಬೇಗ ಮಡ್ಚಿಟ್ಬಿಟ್ಟು ನಾವು ವಾಕಿಂಗ್ ಕರ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಇರೋ ಬಟ್ಟೆನೆಲ್ಲ ಮಡ್ಚಿಟ್ಬಿಟ್ಟು ಬೀರಲ್ಲಿ ಇಟ್ಬಿಡೋಣ. ಅವ್ನು ಆಟ ಆಡ್ತಾ ಇದ್ದ ಇನ್ನೂ. ಅವ್ನು ಆಟ ಮಾಡೋಕೆ ಮುಂಚೆ ಎಲ್ಲ ನನ್ನ ಕೆಲಸ ಮುಗಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಬಟ್ಟೆ ತೊಗೊಂಡು ಬಂದ ಅವ್ನು ಎದ್ಬಿಟ್ಟಿದ್ದಾನೆ. ಸರಿ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡು ಅಂತ ಹೇಳ್ತಾ ಇದ್ದೆ. ಆಟ ಆಡ್ತಾಯಿದ್ದ. ಆ ಬಟ್ಟೆ ಮೇಲೆಲ್ಲ ತೊಗೊಂಬಂದು ಆಟ ಆಡ್ತಾಯಿದ್ದ. ಹಂಗೆಲ್ಲ ಮಾಡಬಾರ್ದು ಪಾಪು ಅಂತ ಹೇಳ್ತಾ ಇದ್ದೆ. ಸರಿ, ಅದನ್ನೆಲ್ಲ ಬೀರಲ್ಲಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಬೀರಲ್ಲಿ ಇಟ್ಬಿಟ್ಟು ಬಟ್ಟೆಗಳನ್ನೆಲ್ಲ. ಇನ್ನೇನು ಸಂಜೆ ಆಗ್ತಾಯಿತ್ತು ಅವಾಗಿನ್ನು. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಬೇಗ ಬೇಗ ಎಲ್ಲ ಎತ್ತಿಟ್ಬಿಟ್ಟು ಆಗಿತ್ತು. ಕಸ ಗುಡಿಸ್ಬಿಟ್ಟು ಬಾಗಿಲಿಗೆ ನೀರು ಹಾಕ್ಬಿಟ್ಟು ಹೋಗೋಣ ಅಂದ್ಕೊಂಡೆ. ಇಲ್ಲಿ ನಮ್ಮ ಪಾಪುಗೆ ವಾಕಿಂಗ್ಗೆ ಅಂತ ಕರ್ಕೊಂಡೋದ್ರೆ ಅವ್ನು ಮಣ್ಣಲ್ಲಿ ಆಟ ಆಡೋದಂದರೆ ತುಂಬ ಇಷ್ಟ. ಅದಕ್ಕೆ ಇಷ್ಟಪಡ್ತಾನೆ ವಾಕಿಂಗ್ ಹೋಗೋಣ ಅಂತ ಅಂತಂದರೆ. ಇಲ್ಲಿ ಸಂಜೆ ಕೂಡ ಆಗ್ತಾಯಿತ್ತು. ನಿಮ್ಗೊಂದು ಕ್ಲಿಪ್ಪಿಂಗ್ ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿತ್ತು ವೆದರು. ಇವತ್ತಿನ ವ್ಲಾಗ್ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮತ್ತು ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬಾಯ್.